ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ಇನ್ನೇನು ದಿನಗಣನೆ ಆರಂಭ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮೈಸೂರಿನ ಅರಮನೆಯಲ್ಲಿ ದಸರಾ ಸಂಭ್ರಮ ಮನೆ ಮಾಡಿದೆ. ಹಾಗಾಗಿ ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಅರಮನೆಯ ಖಾಸಗಿ ದರ್ಬಾರ್ಗೆ ಪಟ್ಟದ ಹಾಗೂ ನಿಶಾನೆ ಆನೆಯನ್ನು ಕೂಡ ಆಯ್ಕೆ ಮಾಡಲಾಗಿದೆ. ನನ್ನ ಹಿಂಭಾಗದಲ್ಲಿ ಏನು ನೋಡ್ತಾ ಇದ್ದೀರಾ, ಈ ಆನೆ ಭೀಮಾ ಆನೆ. ಈ ಭೀಮಾ ಆನೆಯನ್ನು ಈ ಬಾರಿ ಮೈಸೂರು ಅಂಬಾವಿಲಾಸ ಅರಮನೆಯ ಖಾಸಗಿ ದರ್ಬಾರ್ನ ನಿಶಾನೆ ಆನೆಯಾಗಿ ಇಂದು ಆಯ್ಕೆ ಮಾಡಲಾಗಿದೆ. ಏನು ರಾಜಮಾತಾ ಪ್ರಮೋದ ದೇವಿ ಒಡೆಯರ್ ಏನಿದ್ದಾರೆ ಅವರು ಖುದ್ದು ದಸರಾ ಗಜಪಡೆಗಳ ಬಳಿ ಬಂದು ವೀಕ್ಷಣೆ ಮಾಡಿ ಅವರೇ ವೈಯಕ್ತಿಕವಾಗಿ ಎರಡು ಆನೆಗಳನ್ನು ಅಂತಿಮ ಕೂಡ ಮಾಡಿರುವಂಥದ್ದು. ಈಗ ದೃಶ್ಯದಲ್ಲಿ ಕೂಡ ನೋಡ್ತಾ ಇದ್ದೀರಾ, ಈ ಆನೆ ಏನಿದೆ ಇದು ಭೀಮಾ ಆನೆ. ಈ ಆನೆಯನ್ನೇ ದಸರಾ ಆನೆಯ ಅಂದರೆ ಅಂಬಾವಿಲಾಸ ಅರಮನೆಯ ಖಾಸಗಿ ದರ್ಬಾರ್ನ ನಿಶಾನೆ ಆನೆಯಾಗಿ ಆಯ್ಕೆ ಮಾಡಿರುವಂಥದ್ದು. ಪ್ರತಿ ವರ್ಷವೂ ಕೂಡ ದಸರಾ ಬಂತಂದರೆ ಸಾಕಷ್ಟು ಮೈಸೂರಿನಲ್ಲಿ ಸಂಭ್ರಮ ಮನೆ ಮಾಡಿರುತ್ತೆ. ಅದಕ್ಕೆ ಇನ್ನೊಂದು ಕಡೆ ಮೈಸೂರಿನ ಅರಮನೆಯಲ್ಲೂ ಕೂಡ ತನ್ನದೇ ಆದಂತಹ ಒಂದು ಸಂಪ್ರದಾಯ ಕೂಡ ನಡ್ಕೊಂಡು ಬರ್ತಾ ಇದೆ. ಅಲ್ಲಿಯೂ ಕೂಡ ಖಾಸಗಿ ದರ್ಬಾರ್ನ ಮಹಾರಾಜರು ವೈಯಕ್ತಿಕವಾಗಿ ನಡೆಸ್ತಾರೆ. ಆ ನಿಟ್ಟಿನಲ್ಲಿ ಆ ಖಾಸಗಿ ದರ್ಬಾರ್ಗೂ ಕೂಡ ಆನೆಗಳ ಅವಶ್ಯಕತೆ ಇರುತ್ತೆ. ಆ ಆನೆಗಳನ್ನ ಅರಣ್ಯ ಇಲಾಖೆಯವರೇ ಕೂಡ ಹಸ್ತಾಂತರ ಮಾಡ್ತಾರೆ. ಪ್ರತಿ ಬಾರಿಯೂ ಕೂಡ ಅವರು ರಾಜಮನೆತನದವರು ಯಾವ ಆನೆಗಳನ್ನ ಗುರುತು ಮಾಡ್ತಾರೋ ಆ ಆನೆಗಳನ್ನೇ ಕೂಡ ಪಟ್ಟದ ಆನೆ ಹಾಗೂ ನಿಶಾನೆ ಆನೆಯಾಗಿ ಬಳಸ್ಕೊಂಡ್ಬಂದಿರೋದು ರೂಢಿಗತವಾಗಿರುವಂಥದ್ದು. ಹಾಗಾಗಿ ಈ ಭೀಮಾ ಆನೆಯನ್ನು ಪ್ರಮೋದ ದೇವಿ ಒಡೆಯರವರು ಅರಣ್ಯ ಅಧಿಕಾರಿಗಳಾದಂತಹ DCF ಆದಂತಹ ವನ್ಯಜೀವಿ ವಿಭಾಗದ DCF ಆದಂತಹ ಡಾಕ್ಟರ್ ಪ್ರಭುಗೌಡ ಅವರ ಜೊತೆ ಚರ್ಚೆ ಮಾಡಿ ಈ ಭೀಮಾ ಆನೆಯನ್ನು ಏನು ದಸರಾ ಖಾಸಗಿ ದರ್ಬಾರ್ನ ದಸರಾ ಆನೆಯ ನಿಶಾನೆ ಆನೆಯಾಗಿ ಆಯ್ಕೆ ಮಾಡಲಾಗಿದೆ. ಇನ್ನು ದೃಶ್ಯದಲ್ಲಿ ಏನು ನೋಡ್ತಾ ಇದ್ದೀರಾ, ಎಡಭಾಗದಲ್ಲಿ ಕಾಣ್ತಾ ಇರೋ ಆನೆ ಕಂಜನ್ ಆನೆ. ಈ ಆನೆಯನ್ನೇ ಇಂದು ರಾಜವಂಶಸ್ಥೆ ಪ್ರಮೋದ ದೇವಿ ಒಡೆಯರವರು ಪಟ್ಟದ ಆನೆಯಾಗಿ ಆಯ್ಕೆ ಮಾಡಿರುವಂಥದ್ದು. ಹಾಗಾಗಿ ಬಲಭಾಗದಲ್ಲಿ ಇರುವಂತಹ ಆನೆ ಏನಿದೆ ಅದು ಗೋಪಿ ಆನೆ. ಗೋಪಿ ಸ್ವಭಾವದಲ್ಲಿ ಬಹಳ ತುಂಟ. ಹಾಗಾಗಿ ಈ ಕಂಜನ್ ಮತ್ತು ಗೋಪಿ ಆನೆಗಳು ಒಂದು ರೀತಿ ಸ್ನೇಹಿತರು ಕೂಡ ಹೌದು. ಹಾಗಾಗಿ ಒಂದು ತುಂಟಾಟದಲ್ಲಿ ಕೂಡ ಮಾಡಿಕೊಂಡು ಕಾಲ ಕಳೀತಾ ಇರ್ತಾರೆ. ಹಾಗಾಗಿ ಇಂದು ರಾಜವಂಶಸ್ಥೆ ಪ್ರಮೋದ ಒಡೆಯವರು ಎರಡು ಆನೆಗಳನ್ನ ಫೈನಲೈಸ್ ಮಾಡಿದ್ದಾರೆ. ಒಂದು ನಿಶಾನೆ ಆನೆಯಾಗಿ ಭೀಮನನ್ನು ಆಯ್ಕೆ ಮಾಡಿದ್ದಾರೆ. ಅರಮನೆಯ ಖಾಸಗಿ ದರ್ಬಾರ್ಗೆ ಪಟ್ಟದ ಆನೆಯಾಗಿ ಈ ಒಂದು ಕಂಜನ್ ಆನೆಯನ್ನು ಕೂಡ ಆಯ್ಕೆ ಮಾಡಿರುವಂಥದ್ದು. ಪ್ರತಿ ವರ್ಷವೂ ಕೂಡ ಒಂದು ಪದ್ಧತಿ, ಅರಮನೆಯ ಪದ್ಧತಿ. ಪ್ರತಿ ಬಾರಿ ದಸರಾದಲ್ಲೂ ಕೂಡ ಏನು ದಸರಾ ನಡೆಯುತ್ತೆ. ಹಾಗಾಗಿ ಅರಮನೆ ಒಳಗಡೆನೂ ಕೂಡ ಖಾಸಗಿ ದರ್ಬಾರ್ಗೆ ದರ್ಬಾರ್ ನಡೆಸಲಾಗುತ್ತೆ. ಅಲ್ಲಿಗೆ ಸಾರ್ವಜನಿಕರಿಗೆ ಪ್ರವೇಶ ಇರುವುದಿಲ್ಲ. ಕೇವಲ ಏನು ಸಂಬಂಧಪಟ್ಟವರು ಹಾಗೂ ಅರಮನೆ ಮನೆತನದವರಿಗೆ ಮಾತ್ರವೇ ಆ ಒಂದು ಖಾಸಗಿ ದರ್ಬಾರ್ಗೆ ಪ್ರವೇಶ ಇರುತ್ತೆ. ಹಾಗಾಗಿ ಅವ್ರದ್ದು ಒಂದು ಸಂಪ್ರದಾಯ ಹಿಂದಿನ ಕಾಲದಿಂದಲೂ ಕೂಡ ನಡ್ಕೊಂಡು ಬಂದಿರುತ್ತದೆ. ಹಾಗಾಗಿ ಎರಡು ಆನೆಗಳನ್ನ ಈಗಾಗಲೇ ಪ್ರಮೋದ ದೇವಿ ಒಡೆಯರವರು ಇಂದು ಬೆಳಿಗ್ಗೆ ಅರಣ್ಯಾಧಿಕಾರಿಗಳ ಜೊತೆ ಖುದ್ದು ಒಂದು ಆನೆಗಳಿರುವ ಜಾಗಕ್ಕೆ ಬಂದು ಎಲ್ಲ ಆನೆಗಳನ್ನು ಕೂಡ ದಸರಾ ಗಜಪಡೆಯ ಒಟ್ಟು 14 ಆನೆಗಳಿರುವಂಥದ್ದು. ಮೊದಲ ಹಂತವಾಗಿ 9 ಆನೆಗಳನ್ನ ಕರ್ಕೊಂಡ್ಬಂದಿದ್ದಾರೆ. ಎರಡನೇ ಹಂತದಲ್ಲಿ 5 ಆನೆಗಳನ್ನ ಕರ್ಕೊಂಡ್ಬರಲಾಗಿತ್ತು. ಹಾಗಾಗಿ ಎಲ್ಲ 14 ಆನೆಗಳನ್ನು ಪರೀಕ್ಷೆ ಮಾಡಿ ಯಾವುದು ಆನೆ ಪಟ್ಟದ ಆನೆ ಆಗಿರ್ಬೋದು ಅಥವಾ ನಿಶಾನೆ ಆನೆ ಆಗಿರ್ಬೋದು ಅನ್ನೋದನ್ನ ಚರ್ಚೆ ಮಾಡಿ ಯಾವುದು ಸೂಕ್ತ ಅನ್ನೋದನ್ನು ಅಂತಿಮವಾಗಿ ಆಯ್ಕೆ ಮಾಡಲಾಗಿದೆ. ಹಾಗಾಗಿ ನನ್ನ ಹಿಂಭಾಗದಲ್ಲಿ ಏನು ನೋಡ್ತಾ ಇದ್ದೀರಾ, ಈ ಕಂಜನ್ ಆನೆಯನ್ನು ದಸರಾ ಖಾಸಗಿ ದರ್ಬಾರ್ ಇದೆ, ಆ ಖಾಸಗಿ ದರ್ಬಾರ್ನ ಪಟ್ಟದ ಆನೆಯಾಗಿ ಆಯ್ಕೆ ಮಾಡಿದರೆ, ಭೀಮಾ ಆನೆ ಏನನ್ನು ನೋಡಿದ್ರೆ, ಇದಕ್ಕಿಂತ ಮುಂಚೆ ಭೀಮಾ ಆನೆ ಏನಿತ್ತು ಅದನ್ನು ನೋಡಿದರೆ, ಆ ಆನೆಯನ್ನು ನಿಶಾನೆ ಆನೆಯಾಗಿ ಆಯ್ಕೆ ಮಾಡಲಾಗಿದೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಕಾರ್ತಿಕ್, Indian TV Mysuru.